ಸಿದ್ಧಾರೂಢ ಸ್ವಾಮಿಗಳದೇನಪ್ಪ ಅಂತ ಕೇಳಿದ್ರೆ ಖ್ಯಾತಿ ಪ್ರಖ್ಯಾತಿ ನಿಮಗೆ ಹೇಳ್ತೀನಿ. ನಾವು ಇನ್ನೂ ಭಾಳ ಹೋಗಿಲ್ಲ. ಮಹಾರಾಷ್ಟ್ರ, ಬಿಹಾರು, ಆಮೇಲೆಪ್ಪ ಅಂದ್ರೆ ಗುಜರಾತು, ಮಧ್ಯಪ್ರದೇಶ, ಆಮೇಲೆಪ್ಪ ಅಂತಂದ್ರೆ ತೆಲಂಗಾಣ, ಆಂಧ್ರ, ಇಷ್ಟು ಕಡೆ ಸಿದ್ಧಾರೂಢರ ಭಕ್ತರು ಅದಾರ. ಆಂಧ್ರದಾಗ ಒಬ್ಬರು ಬಂದಿರು, ನನಗೆ ಹೈದರಾಬಾದಕ್ಕೆ ಅದರ ತಿಳ್ಕೊಂಡು ನಾ ಹಿಂದಿ ಒಳಗೆ ಮಾತಾಡಿದ್ರೆ ಬಂದಿದ್ದರು. ಆಂಧ್ರದಾಗ ಒಂದು ಊರದ, ಸಿದ್ಧಾರೂಢರು ಎನ್ನ ಮನೆ ಬಿಟ್ಟು ಕೂಡಲೇ ಮಟ್ಟು ಹೈದರಾಬಾದ್ ಹೈದರಾಬಾದಿಂದ ಹೋಗ್ಯಾರ ಅವ್ರು. ಮೊದಲು ಸದಾಶಿವಪೇಟು ಬಸವಣ್ಣ ಹೋಗ್ಯಾರ ಮುಂದೆ. ಆವಾಗ ಅವ್ರಿಗೆ ಹತ್ತು ಹನ್ನೆರಡು ವರ್ಷ, ಬರೀ ಕೋಪಿನ ತೆಳಾಗ, ಹಾಂ ಮನುಷ್ಯ ರೋಗಿ ಅದಾನ ಹೆಂಗದಾನ ಹಿಂಗಿದ್ರು ಅವ್ರು ತೆಳ್ಳಗೆ. ಹೋಗಿ ಒಂದು ಮನೆಗೆ ನೀರು ಕೇಳ್ಯಾರ ಅವ್ರು, ಬಂದಿರ ನಂಗೆ ಜನ ನೀರು ಕೇಳ್ಯಾರ. ಸಿದ್ಧಾರೂಢಗೆ ಹತ್ತೆರಡು ಭಾಷೆ ಬರ್ತದೆ ಮೊದಲು ಹಿಂಗೆ ಮಾಡ್ತೀರು. ಸಿದ್ಧಾರೂಢ ಹೇಳ್ತಾರಂತ, ಪ್ರವಾಸಕ್ಕೆ ಹೋಗ್ಬೇಕ್ರಿ ಅಪ್ಪ, ಎಲ್ಲ ಕಡೆ ನಮಗೆ ಭಾಷೆ ಬರಂಗಿಲ್ಲ, ಹೆಂಗೆ ಮಾಡಬೇಕು ಅಂದ್ರೆ, ಏ ಭಾಷೆ ಬರಂಗಿಲ್ಲ, ಒಂದೆರಡು ಭಾಷೆ ಎಲ್ಲರಿಗೂ ಬರ್ತಾವೆ. ಏನೋ ಹಸು ಆಯಿತು ಹ್ಞೂ ಅನ್ನೋದು, ನಿದ್ದೆ ಬಂತು ಹ್ಞೂ ಅನ್ನೋದು, ಎಲ್ಲರಿಗೂ ಗೊತ್ತು. ಈ ಭಾಷೆ ಯಾರಿಗೂ ಗೊತ್ತಾಗಿಲ್ಲ, ಎಲ್ಲರಿಗೂ ಗೊತ್ತಾಗೋದಿಲ್ಲ. ಹಸು ಆಯಿತು ಹ್ಞೂ, ನೀರಡಿಕಾಯ್ತು ಹ್ಞೂ, ನಿದ್ದೆ ಬಂತು ಹ್ಞೂ, ಇವು ಎಲ್ಲರಿಗೂ ಗೊತ್ತಾವ ಈ ಭಾಷೆ. ಇದಕ್ಕೇನು ಇಂಗ್ಲೀಷ್ ಪಂಗ್ಲೀಷ್ ಬೇಕಾಗಿಲ್ಲ, ನೀ ಎಲ್ಲಿ ಬೇಕಾದಲ್ಲಿ ಹೋಗು. ಅಲ್ಲಿ ಇಂಗ್ಲೆಂಡ್ದಾಗ ಹಿಂಗೆ ಅಂತಾರೆ, ಏನು ಹಿಂಗೆ ಅಂತಾರೆ, ಅಲ್ಲಿ ಇಲ್ಲಿ ಅಂತಾರೆ. ಈ ಭಾಷೆ ಕಲ್ತಾರೆ ಎಲ್ಲಿ ಹೋಗ್ಬಾರ್ದು ಹೋರಿ ಅಂತೀರಂತ ಸಿದ್ಧಾರೂಢ ಚರಿತ್ರೆ ಕೇಳಿಸ್ತೀರಿ ಅಂತ. ಅದಕ್ಕೇನಪ್ಪ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳು ಎಲ್ಲ ಕಡೆ ಅಲ್ಲಿ ಹೋಗಿ ಸಿದ್ಧಾರೂಢ ನೀರಡಿಕೆ ಆಗ್ಯದ ಹಿಂಗಂದಾರ. ತೆಳಗ ಇವರು ಮೊದಲೇ ಹತ್ತು ಹದಿನೆಂಟು ಹೋಗ ಬೇಕಾರಿ, ಎಲ್ಲಿ ಬಂದು ಹೋಗು ಅಂತ ಬೇದಾರ. ಅವರು ಹೋಗ್ಯಾರ. ಅವರು ಸಿದ್ಧಾರೂಢ ಹೋಗಿ ಮತ್ತೊಂದು ದೊಡ್ಡ ಶ್ರೀಮಂತ ಮನೆ ಮಂದಿ ಅದು, ಯಾರು ಕೇಳ್ಯಾರ ನೀರು ಕೊಟ್ಟಿಲ್ಲ, ಅವ್ರು ಹೋಗ್ಯಾರ. ಮುಂದೆ ಒಂದು ಗುಡಿಸಲ ಸಣ್ಣ ಮನೆ ಸಣ್ಣ ಬಾಗಲ, ಅಲ್ಲಿ ಹೋಗಿದ್ದು ಮತ್ತೆ ಹಿಂಗೆ ಮಾಡ್ಯಾರ. ಹಿಂಗೆ ಮಾಡಿದ ಕೂಡಲೇ ಅವ್ರಿಗೆ ಕರೆದೇನಪ್ಪ ಅಂತ ಕೇಳಿದ್ರೆ ಅವ್ರಿಗೆ ನೀರು ಕುಡ್ ಕುಡಿಸ್ಯಾರ. ಇವ್ರು ಹದಿನೆಂಟು ನೀರು ಕುಡಿದ ಬಳಿಕ ಬಿಸಿಲಾಗ್ತಂತ ಒಂದು ಮುಂದೆ ಗಿಡ ಗಿಡಕ್ಕೆ ಕಟ್ಟಿ ಮೇಲೆ ಕುಂತಾರ ಅವ್ರು ಸಿದ್ಧಾರೂಢರು. ಅವೆರಡೂ ಮನೆ ಅದ ಅವ್ರಿಗೆ. ನೀರು ಯಾರು ಕೊಟ್ಟಾರ ಅವ್ರ ಮನೆಯೂ ಅದ, ಯಾರು ನೀರು ಕೊಟ್ಟಿಲ್ಲ ಅವ್ರ ಮನೆಯೇ ಅದ. ನೀರು ಕೊಟ್ಟ ಮನೆ ನೆಲ ಕುಂತದ, ಕುಳ್ಳಾರ್ದವ್ರ ಮನೆ, ನೀರು ಕೊಟ್ಟವ್ರ ಮನೆ ಮನೆ ಮೇಲೆ ಮಾಡೇ ಅದ. ಈಗ ಅವ್ರು ಶ್ರೀಮಂತರಾಗ್ಯಾರ. ಮಹಾತ್ಮರ ಮನ ನೋಯಿಸಿದ್ರೆ ಪರಮಾತ್ಮನೇ ನೋಯಿಸ್ದಂಗೆ. ನಿಮ್ಗೆ ಗೊತ್ತಲ್ಲ, ಗಬ್ಬು ಇದ್ದ ಆಕಳು ಹೊಟ್ಟಿಗೆ ಹೊಡೆದ್ರೆ ಕಂದ್ರ ಹಾಕೋತಾವ, ಹಾಕೋತಾವಿಲ್ಲ? ಖುಷಿ ಖುಷಿ ಹೊಡೆದಿರಿ ಇಲ್ಲ, ಆಕಳಿಗೆ ಹೊಡೆದಿರಿ. ಆಕಳಿಗೆ ಹೊಡೆದ ಪೆಟ್ಟು ಹೆಂಗೆ ಒಳಗೆ ಕೂಸಿ ಬೀಳ್ತದೆ, ಹಾಗೆ ಮಹಾತ್ಮರಿಗೆ ಏನ್ರ ಅಂದ್ರೆ ಅವ್ರ ಒಳಗಿರೋ ಶಿವನಿಗೆ ಪೆಟ್ಟಾಕದ, ಪರಮಾತ್ಮನಿಗೆ ಪೆಟ್ಟಾಕದ.
ಆ ಪರಮಾತ್ಮ ನಿಮ್ಮ ಮ್ಯಾಲೆ ಕೊಡ್ತಾನೆ, ಪರಮಾತ್ಮ ನಿಮ್ಗೆ ಕೊಡ್ತಾನೆ. ಅದಕ್ಕೆ ನಮ್ಮ ಮಹಾನುಭಾವರು ಹೇಳ್ತಾರೆ, ಮಹಾತ್ಮರ ಮನಸ್ಸು ಎಂದೂ ನೋಯಿಸಲಿಕ್ಕೆ ಹೋಗಬಾರದು. ಅವ್ರು ನೋಯಿಸಿದ್ರೇನಪ್ಪ ಅಂತಂದ್ರೆ ಅವ್ರೊಳಗಿರೋ ಪರಮಾತ್ಮ ನೋಯಿಸಿದಂಗೆ ಆಕ್ಕಂತ ತಿಳ್ಕೊಂಡು ಸದ್ಗುರು ಸಿದ್ಧಾರೂಢ ಸ್ವಾಮಿಗಳನ್ನು ಯಾರು ಉಪಾಸನೆ ಮಾಡ್ಯಾರ, ಯಾರು ಚಿಂತೆ ಮಾಡ್ಯಾರ, ಯಾರು ಮಾಡ್ಯಾರ, ಅವ್ರಿಗೇನಪ್ಪ ಅಂತಂದ್ರೆ ಎಂದೂ ಯಾವ ಥರದ ಕೊರತೆ ಇಲ್ಲ.